ನರಸಿಂಹರಾಜಣ್ಣ ಅವರದ್ದು, ಆಮೇಲೆ ರಾಜ್ಕುಮಾರ್ ಅವರದ್ದು ಪಾಪ್ಯುಲರ್ ಪೇರ್ ಒಂದು ಕಾಲದಲ್ಲಿ. ಅವರಿಬ್ಬರು ಕಾಂಬಿನೇಷನ್ನೇ ತುಂಬ ಪಾಪ್ಯುಲರ್. ತದನಂತರ ಹೀಗೆ ಬದಲಾಯಿಸ್ತಾ ಬದಲಾಯಿಸ್ತಾ ದ್ವಾರಕೀಶ್ ಅವ್ರು ಬರ್ತಾರೆ. ಆದ್ದರಿಂದ ಅದು ಅದು ಕ್ಲಿಕ್ ಆಯಿತು. ಸೊ ದ್ವಾರಕೀಶ್ ಹತ್ರ ಏನಿದೆ ಅಂದರೆ, ಯಾವಾಗ ಒಂಥರ ಪ್ರೀತಿ ವಿಶ್ವಾಸ ಶುರು ಆಗುತ್ತೆ ಆವಾಗ ಅದನ್ನು ಕ್ಯಾಶ್ ಮಾಡ್ತಾನೆ ಅವನು. ಆಮೇಲೆ ಯಾ ಅಣ್ಣವರು ಅಷ್ಟೇ, ಯಾರು ಕಂಡ್ರೂ ಮರ್ಯಾದೆ ಕೊಡ್ತಾರೆ, ಕೊಡ್ತಾ ಇದ್ದರು ಅವರು. ಈಗ ನಿಮ್ಮ ಜೊತೆ ಇಷ್ಟೊಂದು ಒಡನಾಟ ಇದೆ, ನನಗೂ ಒಂದು ನನಗೂ ಒಂದು ಕಾಲ್ ಶೀಟ್ ಕೊಡಿ ಅಂತ.
ನೂರೊಂದು ನೂರೊಂದು ನೆನಪು.
ಮೊದಲು ನಂತರ ದ್ವಾರಕೀಶ್ ಅವರು ನಿರ್ಮಾಣ ಮಾಡ್ತಾನೆ. ಅದಕ್ಕೂ ಕೂಡ ಕೆ ಎಸ್ ಎಲ್ ಸ್ವಾಮಿನೇ ಅವಕಾಶ ಕೊಟ್ಟ. ಕುಳ್ಳ ಏಜೆಂಟ್ ಜೀರೋ ಜೀರೋ ಅಂತ ಲಗ್ನ ಪತ್ರಿಕೆ ಹೇಳಿದೆ, ಆಯ್ತು ಮಾಡಿದ್ರು. ಇನ್ನೊಂದು ಗಾಂಧಿನಗರ ಕೆ ಎಸ್ ಎಲ್ ಸ್ವಾಮಿ ಮಾಡಿದ್ದು. ಭಾಗ್ಯದ ಬಾಗಿಲು, ಲಗ್ನ ಪತ್ರಿಕೆ, ಗಾಂಧಿನಗರ, ಭಾಗ್ಯದ ಬಾಗಿಲು, ಇದೆಲ್ಲ ರಾಜ್ಕುಮಾರ್ ಸಾರು. ರಾಜ್ಕುಮಾರ್ ಸಾರುಗೆ ನಮ್ಮ ರವಿ ಅವರು ಬಹಳ ಇಷ್ಟಪಡ್ತಾ ಇದ್ರು, ಅಷ್ಟೇ ಮರ್ಯಾದೆ ಕೊಡ್ತಾ ಇದ್ರು ರವಿ. ಆಮೇಲೆ ಯಾ ಅಣ್ಣವರು ಅಷ್ಟೇ, ಯಾರು ಕಂಡ್ರೂ ಮರ್ಯಾದೆ ಕೊಡ್ತಾರೆ, ಕೊಡ್ತಾ ಇದ್ದರು ಅವರು. ಅದು ಇಷ್ಟು ಅವರ ಅಣ್ಣ ಅವ್ರದ್ದು. ಆಮೇಲೆ ಕಲ್ಯಾಣ ಕುಮಾರ್ ಇಟ್ಕೊಂಡು ಅವರು ಇನ್ನೊಂದು ಪಿಕ್ಚರ್ ಮಾಡಿದ್ರು ರವಿಯವರು. ಇದೆಲ್ಲ ನಾನು ಏನು ಕೇಳ್ತಾ ಇದ್ದೀನಿ, ಇದಿಷ್ಟರಲ್ಲೂ ದ್ವಾರಕೀಶ್ ಪಾರ್ಟ್ ಮಾಡಿದ್ದಾರೆ. ಸುಮ್ಮನೆ ಅದಕ್ಕೋಸ್ಕರ ಹೇಳಲಿಲ್ಲ ನಾನು. ದ್ವಾರಕೀಶ್ ಪಾರ್ಟ್ ಮಾಡಿದ್ದಾರೆ. ಅದು ಮಂಕದೆಣ್ಣೆ, ಮಂಕದೆಣ್ಣೆ ಅದನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಅರಿಶಿನ ಕುಂಕುಮ ಅಂತ, ಅರಿಶಿನ ಕುಂಕುಮ ಅಂತ ನಾಗೇಂದ್ರಪ್ಪ ಅಂತ ಅವರು ಒಂದು ಪ್ರೊಡ್ಯೂಸ್ ಮಾಡೋ ಚಿತ್ರದುರ್ಗದವರು. ಆ ಪಿಕ್ಚರು ಕೂಡ ಚೆನ್ನಾಗಾಯಿತು. ಇದರಲ್ಲೂ ಪಾರ್ಟ್ ಮಾಡಿದ್ದಾರೆ ದ್ವಾರಕೀಶ್ ಅವರು. ಆಮೇಲೆ ಬಲೆ ಅದೃಷ್ಟವೋ ಅದೃಷ್ಟ ಅಂತ ಅದರಲ್ಲೂ ಮಾಡಿದ್ದಾರೆ. ಅದು ಕೂಡ ಇದು ಕೂಡ ರವಿ ಡೈರೆಕ್ಷನ್ನೇ. ಆಮೇಲೆ ಕೃಷ್ಣ ರುಕ್ಮಿಣಿ ಸತ್ಯಭಾಮ, ಇದರಲ್ಲಿ ಏನು ಸ್ಟಾರ್ ಸ್ಟಡಿಡ್ ನೋಡಿ ಅಲ್ಲಿ ರಾಜ್ಕುಮಾರ್ ಸರ್. ಆಮೇಲೆ ಸರೋಜಮ್ಮ, ಸರೋಜಾ ದೇವಿಗೆ ನಾವು ಇಂಡಸ್ಟ್ರಿಲೆಲ್ಲ ಕರಿತಿದ್ದ ಸರೋಜಮ್ಮ ಅಂತಾನೆ. ಯಾಕೆಂದರೆ ನಾವುಗಳೆಲ್ಲ ಬರೋಕ್ಕಿಂತ ಮುಂಚೆನೇ ಅವ್ರು ದೊಡ್ಡ ಆರ್ಟಿಸ್ಟ್ ಆಗ್ಬಿಟ್ಟಿದ್ರು. ಸರೋಜಾ ದೇವಿಯವರು ಅವರು ಎಂತೆಂಥವ್ರ ಜೊತೆ ಪಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮಾತಾಡೋ ಹಾಗಿಲ್ಲ. ನಾವುಗಳೆಲ್ಲ ನಮ್ಗೆ ನಮ್ಗೆ ಯೋಗ್ಯತೆಯೇ ಇಲ್ಲ ಅದು ಹೇಳೋಕ್ಕೆ, ಅಷ್ಟು ಟಾಪ್ ಅವರು ಸರೋಜಮ್ಮ. ಎಮ್ ಜಿ ರಾಮಚಂದ್ರನ್ ಜೊತೆ ಪಾರ್ಟ್ ಮಾಡಿದ್ದಾರೆ ಸರ್, ಇವರು ಶಿವಾಜಿ ಗಣೇಶನ್ ಜೊತೆ ಪಾರ್ಟ್ ಮಾಡಿದ್ದಾರೆ, ನಾಗೇಶ್ವರರಾವ್ ಜೊತೆ ಪಾರ್ಟ್ ಮಾಡಿದ್ದಾರೆ, ಎಲ್ಲರ ಜೊತೆನೂ ಪಾರ್ಟ್ ಮಾಡಿದ್ದಾರೆ. ನಮ್ಮಲ್ಲಿ ಕಲ್ಯಾಣ್ ಕುಮಾರ್ ಜೊತೆ ಪಾರ್ಟ್ ಮಾಡಿದ್ದಾರೆ. ಕಲ್ಯಾಣ್ ಕುಮಾರ್ ಅಮರಶಿಲ್ಪಿ ಜಕಣಾಚಾರ್ಯಲಿ ಅವರೇ ಪಾರ್ಟ್ ಮಾಡಿರೋದು. ಆಮೇಲೆ ಮಲ್ಲಮ್ಮನ ಪವಾಡದಲ್ಲಿ ಪಾರ್ಟ್ ಮಾಡಿದ್ದಾರೆ, ಬೇಕಾಷ್ಟು ಚಿತ್ರದಲ್ಲಿ ಮಾಡಿದ್ದಾರೆ. ಪುನಃ ಕೃಷ್ಣ ರುಕ್ಮಿಣಿ ಸತ್ಯಭಾಮ ಆವಾಗ ಆವಾಗ ಅವ್ರು ಸಿಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿ. ಸೊ ಅವ್ರು ಬೇಕು ಅಂತ ಮೊದಲೇ ಡೇಟ್ ತೊಗೊಂಡು ಎಲ್ಲ ತೊಗೊಂಡು ಮಾಡಿರೋದು ಇದು ಕೃಷ್ಣ ರುಕ್ಮಿಣಿ ಸತ್ಯಭಾಮ. ಇದರಲ್ಲಿ ಸರೋಜಮ್ಮನ ಪಾರ್ಟ್ ಮಾಡಿದ್ದಾರೆ. Rajkumar and Bharathi is a popular pair. ಅದಕ್ಕೇ ನಾವುಗಳೆಲ್ಲನೂ ಕೂಡ ಅವಾಗ ಕ್ಯಾಶ್ ಮಾಡ್ತಾ ಇದ್ದಿದ್ದು ಅದಕ್ಕೋಸ್ಕರನೇ. ನಾವು ಬೇಕಾಗಿದ್ದು ಪಾಪ್ಯುಲರ್ ಪೇರ್ ಅಷ್ಟೇ. ಸೊ ಅದು ಅದೂ ತುಂಬ ಚೆನ್ನಾಗಾಯಿತು. ಕೃಷ್ಣ ರುಕ್ಮಿಣಿ ಸತ್ಯಭಾಮ ಎಕ್ಸ್ಟ್ರಾನರಿ ಸೆಟ್ಟು ಗಿಟ್ಟು ಎಲ್ಲ ಹಾಕಿದ್ದು ರವಿ ಅಣ್ಣ. ರವಿಗೆ ಅದು ಎಲ್ಲರೂ ಕರಿತಿದ್ದೇನು ಅಂದರೆ, ಈಗ ಕೆ ಎಸ್ ಎಲ್ ಸ್ವಾಮಿ ಹೋಗಿದ್ದು ರವಿ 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 ಅಣ್ಣ ಆಗ್ಬಿಟ್ರು. ರವಿ ಅಣ್ಣ ಅವ್ರು ಮಾಡಿ ಡೈರೆಕ್ಷನ್ ಅದು. ಆಮೇಲೆ ಇನ್ನೊಂದು ಮಾಡಿದ್ರು ದೇವರು ಕೊಟ್ಟ ತಂಗಿ ಅಂತ, ಅದು ತುಂಬ ಚೆನ್ನಾಗಾಯಿತು. ಅದು ಕೂಡ ಅಷ್ಟೇ ದ್ವಾರಕೀಶ್ ಪಾರ್ಟ್ ಮಾಡಿದ್ದಾರೆ. ಆಮೇಲೆ ದೇವರು ಕೊಟ್ಟ ತಂಗಿ, C I D seventy two, ಮಕ್ಕಳ ಭಾಗ್ಯ ಅಂತ. ಇದೇನಂತ ಹೇಳಿದ್ರೆ ಇದು ಭಾಳ ಚೆನ್ನಾಗಿದೆ, ಕಥೆನೂ ತುಂಬ ಚೆನ್ನಾಗಿದೆ. ಇದು ನನಗೆ ತಿಳಿದ ಮಟ್ಟಿಗೆ ಇದು ಕೂಡ ಹಿಂದಿಲಿ ಬಂದಿದೆ, ಆಮೇಲೆ ತಮಿಳಲ್ಲಿ ಕೂಡ ಬಂದಿದೆ ಈ ಸಿನಿಮಾ. ಸೊ ಇದು ಇಬ್ಬರು ಟ್ವಿನ್ಸ್ಗಳು ಮಕ್ಕಳುಗಳು. ಸೊ ಅದು ಕತೆ ತುಂಬ ಚೆನ್ನಾಗಿದೆ, ತಂದು ತುಂಬ ಚೆನ್ನಾಗಿ ಹೋಯ್ತು ಈ ಚಿತ್ರ. ಇದು ಕೂಡ ಮಕ್ಕಳ ಭಾಗ್ಯ ಅಂತ. ಇದು ಇದು ಬರೀ ಯಾಕೆ ಹೇಳ್ತಾ ಇದೆ ಅಂದರೆ, ಇದೆಲ್ಲ ಕೂಡ ಇಷ್ಟು ನಾನು ಹೇಳಿದ್ದು ಕೂಡ K S L Swamy Ravi direction ಮಾಡಿ ದ್ವಾರಕೀಶ್ ಪಾರ್ಟ್ ಮಾಡಿರೋದಕ್ಕೋಸ್ಕರ ಇದನ್ನು ಹಾಕಿಕೊಡ್ತಾ ಇದ್ದೇನೆ. ಆಮೇಲೆ ದೇವ್ರ ದುಡ್ಡು ಅಂತ ಒಂದು ಸಿನಿಮಾ. ಈ ದೇವ್ರ ದುಡ್ಡು ಅನ್ನೋ ಸಿನಿಮಾ ಮೊದಲು ಬಂದಿದ್ದೇನು ಅಂತಂದರೆ ಕಾಸೇ ತಾನ್ ಕಡವಲಡ ಅಂತ, ದೇವರೇ ದೇ ದುಡ್ಡೇನೇ ದೇವರು ಅಂತ, ದುಡ್ಡೇ ದೊಡ್ಡಪ್ಪ ಅಂತೀವಲ್ಲ ಆ ಥರ ಕಾಸೇ ತಾನ್ ಕಡವಲಡ ಅಂತ. ನಾನು ಈ ಸಿನಿಮಾ ನೋಡಿ ತಮಿಳಲ್ಲಿ ನೋಡಿದ್ದೀನಿ. ನಾನು ಆವಾಗ ಚೆನ್ನೈಲಿದ್ದೆ, ನಾನು ಚೆನ್ನೈ ಅಲ್ಲ ಮದ್ರಾಸ್, ಮದ್ರಾಸಲ್ಲಿದ್ದೆ. ಅದನ್ನು ನೋಡಿದೆ, ಇಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿರೋ ಸಿನಿಮಾ. ಅದರಲ್ಲಿ ಒಂದೊಂದು ಸತಿ ಏನಾಗುತ್ತೆ ಅಂದರೆ, ಈ ಕಾಮಿಡಿ ಆರ್ಟಿಸ್ಟ್ಗಳೆಲ್ಲ ಇರ್ತಾರಲ್ಲ, ಕಾಮಿಡಿ ಆರ್ಟಿಸ್ಟ್ಗಳು ಅವ್ರ ಸ್ಟಾರ್ ವ್ಯಾಲ್ಯೂ ಅದು ಇದು ಬಂದಾಗ ಅವರೆಲ್ಲರೂ ಕೂಡ ಹೀರೋಗಳಾಗ್ಬಿಡ್ತಾರೆ. ಹೀಗೆ ನಮ್ಮವನು ಕೂಡ ಅದೇ ಥರ ಹೀರೋ ಆಗ್ತಾನೆ, ಅದು ಹೇಳ್ತೀನಿ. ಸೊ ಅದು ಕಾಸೇದಾನ್ ಕಡವಳಲ್ಲಿ ತೇಂಗಾ ಶ್ರೀನಿವಾಸನ್ ಪಾರ್ಟ್ ಮಾಡಿದ್ದಾರೆ. ಇವತ್ತು ಕೂಡ ನಾನು ಚೆನ್ನಾಗಿ ಎಲ್ಲ ಜ್ಞಾಪಕ ಇದೆ ನನಗೆ. ನಾನು ನೋಡಿರೋದು ಒಂದು ಸತಿನೇ, ತುಂಬ ಚೆನ್ನಾಗಿದೆ ಪಾರ್ಟು. ಏನು ಅಂತ ಹೇಳಿದ್ರೆ ಕತೆ ಬೇಡ ಅದು, ಆ ಕಾಸೇದಾನ್ ಕಡವಳ ಇರುತ್ತೆ, ತುಂಬ ಚೆನ್ನಾಗಾಯಿತು, ಚೆನ್ನಾಗೋಯ್ತು. ರವಿ ಅವ್ರು ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಆ ಪಿಕ್ಚರು. ಅದರಲ್ಲಿ ರಾಜೇಶ್ ಅವರ ಅಭಿನಯ ಮಾತ್ರ ಎಕ್ಸ್ಟ್ರಾಡನರಿ ಆಗಿ ಮಾಡಿದ್ದಾರೆ. ಅದರಲ್ಲಿ ತೇಂಗಾ ಶ್ರೀನಿವಾಸನ್ ಮಾಡಿದ್ದು, ಕಾಮಿಡಿ ಆರ್ಟಿಸ್ಟ್ ಮಾಡಿದ್ದು, ಇದರಲ್ಲಿ ಇವರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಆಮೇಲೆ ಹೆಂಗೆ ಅಂತ ಹೇಳಿದ್ರೆ, ಮಾಮೂಲಿ ಒಬ್ಬ ಹೋಟ್ಲಲ್ಲಿ ಅವರು ರುಬ್ಕೊಂಡಿರೋನಿಗೆ ಒಂದು ದೇವರು ಪ್ರತ್ಯಕ್ಷ ಆಗ್ಬಿಟ್ಟು ದೇವರು ಒಂದು ಬಂದ್ಬಿಡ್ತಾನೆ. ದೇವರು ಬಂದು ಇವನಿಗೆ ಸಹಾಯ ಮಾಡ್ತಾನೆ. ಇವನಿಗೆ ಯಾವಾಗ ಕಷ್ಟ ಬರುತ್ತೋ ಆ ಕಷ್ಟ ಬಂದಾಗಲೆಲ್ಲ ದೇವರು ಬರ್ತಾನೆ. ಅದ್ರಲ್ಲಿ ಭಾಳ ಚೆನ್ನಾಗಿರೋ ಕತೆ, ತುಂಬ ಚೆನ್ನಾಗಿದೆ ಅದು. ಏನಾಗುತ್ತೆ ಅಂದರೆ, ಏನೂ ಇಲ್ಲದೆ ಇದ್ದವನಿಗೆ ದೇವರ ಅನುಗ್ರಹ ಬಂದು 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 ಕೋಟ್ಯಾಧೀಶ್ವರ ಆಗ್ಬಿಡ್ತಾನೆ. ಕೋಟ್ಯಾಧೀಶ್ವರ ಆಗ್ಬಿಟ್ರೆ ಯಾವಾಗ ದುಡ್ಡು ಬರ್ತಾ ಇರುತ್ತೋ, ದುಡ್ಡು ಬರ್ತಾ ಇರೋದನ್ನ ದುಡ್ಡನ್ನು ನೋಡ್ತಾ ಇರ್ತೀವಿ ಹೊರತು ದುಡ್ಡು ಕೊಟ್ಟವನು ಯಾವನು ಅಂತ ಅಂದ್ಬಿಟ್ಟು ಅವನಿಗೆ ನಾವು ಋಣ ತೀರ್ಸೋಕ್ಕೇ ಹೋಗಲ್ಲ. ಏನಾಗ್ಬಿಡುತ್ತೆ ಅಂದರೆ, ಕಥೆಯಲ್ಲಿ ಹೋಗ್ತಾ, ಕತೆ ಓಟದಲ್ಲೇ ಹೋಗ್ತಾ ಹೋಗ್ತಾ ಏನಾಗ್ಬಿಡುತ್ತೆ ಅಂದರೆ, ಅವನಿಗೆ ಬರಬಾರ್ದು ರೋಗ ಎಲ್ಲ ಬಂದ್ಬಿಡುತ್ತೆ. ಆ ಜಾಗದಲ್ಲಿ ಡೈಲಾಗ್ಸ್ ಬರ್ದಾರೆ, ಚೆನ್ನಾಗಿದೆ. ಏನಂತ ಹೇಳಿದ್ರೆ ಎಲ್ಲ ತುಕ್ಕೂ ಏನಾಗುತ್ತೆ ಅಂದರೆ ಮೈಸಿನ್ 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 ಅಂತ ಔಷಧಿಗಳು, ಎಲ್ಲ ಔಷಧಿಗಳೇನು ಅಂದರೆ ಮೈಸಿನ್ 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 ಅಂತ. ಆಗ ದೇವರು ಹೇಳ್ತಾನೆ, ನಿನಗೆ ಇಷ್ಟು ಇದೆಲ್ಲ ಮಾಡಿದಾಗ ನಿನಗೆ ಕೊಟ್ಟಿರೋ ಔಷಧಿಗಳೆಲ್ಲ ನೋಡಿದ್ಯಾ, ನೀ ಮಾಡಿರೋ ಪಾಪಕ್ಕೋಸ್ಕರ ಎಲ್ಲ ಮಾತ್ರೆಗಳಲ್ಲೂ ಕೂಡ ಸಿನ್ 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 ಅಂತ ಬರುತ್ತೆ ಅದು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ, ಅದ್ರಲ್ಲಿ ಹಾಡುಗಳು ಚೆನ್ನಾಗಿದೆ, ಕಥೆನೇ ಚೆನ್ನಾಗಿದೆ, ಇವತ್ತು ಕೂಡ ಅಷ್ಟೇ ಚೆನ್ನಾಗಿದೆ. ಈ ಥರದ ಕತೆ ನಾನು ಹೇಳಿದೆ ಅವಾಗ ಒಂದ್ಸತಿ ಕಥಾವಸ್ತು ಚೆನ್ನಾಗಿತ್ತು ಅಂದರೆ ಕಾಲಕ್ರಮೇಣ ಮುಂದೆ ಮುಂದೆ ಬರ್ತಾ ಬರ್ತಾ ಬೇರೆ ಬೇರೆ ಲ್ಯಾಂಗ್ವೇಜಲ್ಲೂ ಬರುತ್ತೆ ಅಂತ. ಇದು ಕೂಡ ಹಿಂದಿಲೂ ಕೂಡ ಈ ಬೇರೆ ಅವತಾರ ಕೇಳಿ ಬಂತು. ಯಾವ ಯಾವ ಆರ್ಟಿಸ್ಟ್ ಮಾಡಿದ್ದಾರೆ? ಪರೇಶ್ ರಾವಲ್ಲು, ಅಕ್ಷಯ್ ಕುಮಾರ್ ಮಾಡಿದ್ದಾರೆ. ಅಕ್ಷಯ್ ಕುಮಾರು ದೇವರಾಗಿ ಬರ್ತಾರೆ. ಯಾರನ್ನು ನೆನೆಸ್ಕೊಳಕ್ಕಾಗುತ್ತೆ? ಅಕ್ಷಯ್ ಕುಮಾರ್ ಆ್ಯಕ್ಷನ್ ಹೀರೋ ಹೋಗಿ ಅವನು ದೇವರಾಗಿ ಬರ್ತಾನೆ. ಇವನು ಒಂದು ಯಾವುದೋ ಒಂದು ಆ್ಯಂಟಿಕ್ ಶಾಪ್ ಇಟ್ಕೊಂಡಿರೋನು, ಅಲ್ಲಿ ಅಲ್ಲೋಲ್ ಕಲ್ಲೋಲ್ ಆಗ್ಬಿಡುತ್ತೆ. ಅಲ್ಲಿ ಈ ದೇವರು ಬರೋದು, ದೇವ್ರು ಇದು ಮಾಡೋದು ತುಂಬ ಚೆನ್ನಾಗಿದೆ. ಇದು ಬಂತಿದು ಓ ಮೈ ಗಾಡ್ ಅಂತ, ಇದು ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಅವತಾರಕ್ಕೆ ಇನ್ನೊಂದು ಸಿನಿಮಾ ಬಂತು ಏನೋ, ಅದು ಪಾರ್ಟ್ ಟೂ ಕೂಡ ಮಾಡಿದ್ರು. ಹೀಗೆ ನೋಡಿ, ಪಾರ್ಟ್ ಒಂದು ಆಗಿದ್ದನ್ನು ಪಾರ್ಟ್ ಟೂ ಕೂಡ ಬಂತು, ಓ ಮೈ ಗಾಡ್. ಅದು ಹೆಂಗಾಯ್ತು, ಏನು ಕತೆ ಬೇಕಾಗಿಲ್ಲ. ಆ ಇನ್ಸ್ಪಿರೇಷನ್, ಸೀಕ್ವೆಲ್ ಸೀಕ್ವೆಲ್ ಅಂತೆಲ್ಲ ನಾವಿವತ್ತು ಆ ಥರದ್ದು. ಸೊ ಆ ಥರದ್ದು ಸಿನಿಮಾ ಪುನಃ ಅವತರಣಿಕೆಯಲ್ಲಿ ಅವತರಣಿಕೆಯಲ್ಲಿ ಬರ್ತಾನೇ ಇರುತ್ತೆ. ವಿಷ್ಣುವರ್ಧನ್ ಅಭಿನಯದ್ದು ಜಿಮ್ಮಿ ಗಲ್ಲು ಅಂತ, ಇದರಲ್ಲೂ ಕೂಡ ರವಿಯವರು ಡೈರೆಕ್ಷನ್ನೇ, ದ್ವಾರಕೀಶ್ ಅವರ ಅಭಿನಯನೂ ಇದೆ. ಈ ಚಿತ್ರನೂ ಚೆನ್ನಾಗಿ ಹೋಯಿತು. ಇಷ್ಟಕ್ಕೆ ಯಾಕೆ ಬರೀ ಇದೇ ರವಿ ಕಥೆನೇ ಹೇಳ್ತಾ ಇದ್ದೆ ಅಂದರೆ, ರವಿ ಅವರು ಇಷ್ಟು ಚಿತ್ರಗಳಿಗೆ ದ್ವಾರಕೀಶಿಗೆ ಅವ್ರಿಗೆ ಎನ್ಕರೇಜ್ ಮಾಡಿದ್ದಾರೆ, ಅವ್ರ ಚಿತ್ರಗಳಲ್ಲಿ ಹಾಕ್ಕೊಂಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಟ್ಟೆ. ಸೊ ಅದರಿಂದ ಒಂದೊಂದು ಸತಿ ಒಂದು ಕಾಂಬಿನೇಷನ್ ಒಬ್ರಿಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಒಬ್ಬರನ್ನೊಬ್ಬರು ಬಿಡಲ್ಲ ಅನ್ನೋದಕ್ಕೆ ರವಿನೂ ದ್ವಾರಕೀಶೇ ಸಾಕ್ಷಿ. ಇದು ಒಂದು ಒಂದು ಕಾಲದಲ್ಲಿ ನರಸಿಂಹರಾಜಣ್ಣ, ನಾವು ಯಾವಾಗಲೂ ನರಸಿಂಹರಾಜು ಅಂತ ಕರೆಯೋಕ್ಕೆ ಹೋಗಲ್ಲ, ಅವ್ರು ನಮಗಿಂತ ಸೀನಿಯರ್ ಆದ್ದರಿಂದ ನರಸಿಂಹರಾಜಣ್ಣ ಅಂತಲೇ ಅನ್ನೋದು. ನರಸಿಂಹರಾಜಣ್ಣ ಅವರದ್ದು, ಆಮೇಲೆ ರಾಜ್ಕುಮಾರ್ ಅವರದ್ದು ಪಾಪ್ಯುಲರ್ ಪೇರ್ ಒಂದು ಕಾಲದಲ್ಲಿ. ಅವರಿಬ್ಬರು ಕಾಂಬಿನೇಷನ್ನೇ ತುಂಬ ಪಾಪ್ಯುಲರ್. ತದನಂತರ ಹೀಗೆ ಬದಲಾಯಿಸ್ತಾ ಬದಲಾಯಿಸ್ತಾ ದ್ವಾರಕೀಶ್ ಅವ್ರು ಬರ್ತಾರೆ. ದ್ವಾರಕೀಶ್ ಅವ್ರು ಬಂದ ದ್ವಾರಕೀಶು ರಾಜ್ಕುಮಾರ್ ಬಹಳ ಬಹಳ ಒಳ್ಳೆ ಪಿಕ್ಚರ್ಗಳು ಮಾಡಿದ್ದಾರೆ, ಒಳ್ಳೆ ಕಾಂಬಿನೇಷನ್ನು ಅವರಿಬ್ಬರಿಗೂ ಕೂಡ. ಸೊ ಅಣ್ಣವ್ರ ಜೊತೆ ಈ ಒಂದು ಪಾರ್ಟ್ ಮಾಡಿದಾಗ ಬಹಳ ಎಷ್ಟೆಷ್ಟೋ ತುಂಬ ಒಳ್ಳೊಳ್ಳೆ ಪಿಕ್ಚರ್ಗಳು ಮಾಡಿದ್ದಾನೆ. ಆದ್ದರಿಂದ ಅದು ಅದು ಕ್ಲಿಕ್ ಆಯಿತು. ಸೊ ದ್ವಾರಕೀಶ್ ಹತ್ರ ಏನಿದೆ ಅಂದರೆ, ಯಾವಾಗ ಒಂಥರ ಪ್ರೀತಿ ವಿಶ್ವಾಸ ಶುರು ಆಗುತ್ತೆ ಆವಾಗ ಅದನ್ನು ಕ್ಯಾಶ್ ಮಾಡ್ತಾನೆ ಅವನು. ಸೊ ಏನು ನೋಡ್ತಾನೆ, ಮಾತಾಡ್ತಾ ಮಾತಾಡ್ತಾ, ಅಣ್ಣ ನಮಗೂ ಒಂದು ಕಾಲ್ ಶೀಟ್ ಯಾಕಣ್ಣ ಕೊಡಬಾರ್ದು, ನಮಗೂ ಒಂದು ಕಾಲ್ ಶೀಟ್ ಕೊಡಿ, ನಾನು ಹಿಂದೆ ಯಾವುದೋ ಒಂದು ಪಿಕ್ಚರ್ ಮಾಡಿದ್ದೆ ಮಮತೆ ಬಂಧನ ಅಂತ, ಈಗ ನಿಮ್ಮ ಜೊತೆ ಇಷ್ಟೊಂದು ಒಡನಾಟ ಇದೆ, ನನಗೂ ಒಂದು ನನಗೂ ಒಂದು ಕಾಲ್ ಶೀಟ್ ಕೊಡಿ ಅಂತ. ಸರಿಯಪ್ಪ ಆಗಲಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ದ್ವಾರಕೀಶಿಗೆ ಒಂದು ಕಾಲ್ ಶೀಟು ಕೊಡ್ತೀನಿ ಅಂತ ಆಯಿತು. ಕಾಲ್ ಶೀಟ್ ಆಯಿತು, ಕೊಟ್ಟರು. ಸೊ ಕಾಲ್ ಶೀಟ್ಗೆ ಕತೆ ಬೇಕಲ್ಲ, ಏನು ಕತೆ? ಮೇಯರ್ ಮುತ್ತಣ್ಣ, ಮೇಯರ್ ಮುತ್ತಣ್ಣ ಅನ್ನೋ ಟೈಟ್ಲ್ ಬರ್ತಾ ಇರುತ್ತೆ. ಅದು ಮೇಯರ್ ಮುತ್ತಣ್ಣ ಬಂಪರ್ ಸಿನಿಮಾ. ಇದು ದ್ವಾರಕೀಶ್ ಅವರ ಚೊಚ್ಚಲ ಚೊಚ್ಚಲ ನಿರ್ಮಾಣ. ಈಗಾಗಲೇ ಇದು ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ರು. ದ್ವಾರಕೀಶ್ ಚಿತ್ರ ಅವನಿಗೆ ಏನಂತ ಹೇಳಿದ್ರೆ ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ಟ. ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ರೆ ಎಂಬ್ಲಮ್ ಬೇಕಲ್ಲ.